ಹೊಸ್ತಿಲ ಮೇಲೆ ಕೂಡುವುದಾಗಲಿ ಅಥವಾ ನಿಲ್ಲುವುದಾಗಲಿ ಇಲ್ಲ ಸೀನುವುದಾಗಲಿ ಕೆಮ್ಮುವುದಾಗಲಿ ಮಲಗುವುದಾಗಲಿ ಮಾಡಬಾರ್ದು ಅಂತ ಹಿರಿಯರು ಹೇಳುತ್ತಾರೆ. ಅದು ಸತ್ಯವೂ ಹೌದು. ಯಾಕಂದ್ರೆ ಹೊಸ್ತಿಲಲ್ಲಿ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ವಾಸಸ್ಥಾನವಾಗಿರುತ್ತದೆ. ಆ ಮನೆಯ ಮುಖ್ಯ ದ್ವಾರವಾದ ಆ ಸಿಂಹದ್ವಾರದ ಮೂಲಕವೇ ಮನೆಯೊಳಗೆ ಶ್ರೀ ಮಹಾಲಕ್ಷ್ಮಿ ಪ್ರವೇಶ ಮಾಡ್ತಾಳೆ. ಅದರಲ್ಲೂ ಕೆಳಗಿನ ಹೊಸ್ತಿಲಲ್ಲಿ ಶ್ರೀ ಮಹಾಲಕ್ಷ್ಮಿಯ ವಾಸಸ್ಥಾನವಾದ್ರೆ ಮೇಲೆ ಗೌರಿದೇವಿ ಇರ್ತಾಳೆ ಅಂತ ಹೇಳುವುದುಂಟು. ಆದ್ದರಿಂದಲೇ ಪ್ರತಿಯೊಬ್ಬರೂ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕೂ ಮೊದಲು ಗೃಹಿಣಿಯರು ಎದ್ದು ಮನೆಯನ್ನ ಶುಭ್ರಗೊಳಿಸಿಕೊಂಡು ಅಂಗಳವನ್ನ ಸಾರಿಸಿ ರಂಗವಲ್ಲಿ ಇಟ್ಟು ಹೊಸ್ತಿಲನ್ನ ಸಾರಿಸಬೇಕು ಅಂತ ಹೇಳ್ತಾರೆ. ಹೊಸ್ತಿಲಿಗೆ ಅರಿಶಿಣ ಕುಂಕುಮದ ಲೇಪನವನ್ನ ಮಾಡಿ ಅದರ ಮೇಲೆ ಬಿಳಿಯ ರಂಗವಲ್ಲಿಯಿಂದ ರಂಗವಲ್ಲಿ ಹಾಕಿ ತದನಂತರ ಪುಷ್ಪಗಳನ್ನ ಇರಿಸಿ ಶ್ರೀ ಮಹಾಲಕ್ಷ್ಮಿಯನ್ನ ಆಹ್ವಾನಿಸುವಂತೆ ಇರಬೇಕು ಹೊಸ್ತಿಲು. ಒಂದು ವೇಳೆ ಹಾಗೇನಾದ್ರೂ ಮಾಡದೇ ಇದ್ರೆ ನಿಮ್ಮ ಮನೆ ಯಾವ ಲಕ್ಷಣದಿಂದ ಕೂಡಿದೆ ಎನ್ನುವುದನ್ನ ನೋಡಿದವರು ಬಹು ಸುಲಭವಾಗಿ ಹೇಳಬಲ್ಲರು. ಆದ್ದರಿಂದ ಸೂರ್ಯೋದಯಕ್ಕೂ ಮುನ್ನವೇ ಆ ಮನೆಯ ಗೃಹಿಣಿ ಯಜಮಾನರು ಎದ್ದು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಕೈಗೊಳ್ಳೋದ್ರಿಂದ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನಳಾಗಿ ಆ ಮನೆಗೆ ಪ್ರವೇಶ ಮಾಡ್ತಾಳೆ. ಯಾಕಂದ್ರೆ ಮನೆಯ ಪ್ರಧಾನ ದ್ವಾರ ಬಾಗಿಲು, ಆದ್ದರಿಂದ ಆಕೆಗೆ ಬರಿಮಾಡಿಕೊಳ್ಳಲು ಇದೊಂದು ಪ್ರಶಸ್ತವಾದ ಕಾರ್ಯವಾಗಿದೆ. ಇನ್ನು ಇತ್ತೀಚೆಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ಬೆಡ್ರೂಮ್ ನಲ್ಲಿ ಬೀರುವಾಗಳನ್ನ ಇಟ್ಕೊಳ್ತಾರೆ. ಆದ್ದರಿಂದ ಬೆಡ್ರೂಮ್ ಕೂಡ ಒಂದು ಹೊಸ್ತಿಲನ್ನ ಮಾಡಿಕೊಂಡು ಅದಕ್ಕೆ ರಂಗವಲ್ಲಿಯನ್ನ ಹಾಕೋದು ಮರಿಬಾರ್ದು ಎನ್ನುತ್ತಾರೆ ಶಾಸ್ತ್ರಕಾರರು, ವಾಸ್ತುಕಾರರು. ಆದ್ದರಿಂದ ಪ್ರತಿದಿನ ಹೀಗೆ ರಂಗವಲ್ಲಿಯನ್ನು ಹಾಕಿ ಎರಡು ಶ್ವೇತವರ್ಣದ ಅಂದ್ರೆ ಬಿಳಿಯ ಪುಷ್ಪಗಳನ್ನ ಹೊಸ್ತಿಲಿಗೆ ಆ ಬದಿ ಈ ಬದಿ ಇಟ್ಟು ಪೂಜಿಸಿಕೊಳ್ಳಬೇಕು. ಇನ್ನು ಮುಖ್ಯವಾಗಿ ಮನೆಯ ಯಜಮಾನರು ಮನೆಯಿಂದ ಕಾರ್ಯಾರ್ಥವಾಗಿ ಹೊರಗೆ ಹೋಗುವಾಗ ಹೊಸ್ತಿಲನ್ನ ನಮಸ್ಕರಿಸಿಕೊಂಡು ಪ್ರಾರ್ಥಿಸಿಕೊಂಡು ಹೊರಗೆ ಹೋಗೋದ್ರಿಂದ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸು ಸಿಗೋದೇ ಅಲ್ಲದೆ ಎಲ್ಲಾ ಕಾರ್ಯಗಳಲ್ಲೂ ಜಯ ಸಿಗುತ್ತೆ, ಕಾರ್ಯ ನಿರ್ವಿಘ್ನವಾಗಿ ಒದಗಿ ಬರುತ್ತೆ. ಇನ್ನು ಹೀಗೆ ಹೋಗುವಾಗ ಒಂದು ಬಾರಿ, ಬರುವಾಗ ಒಂದು ಬಾರಿ ಹೊಸ್ತಿಲನ್ನ ಮನಸ್ಸ ನಮಸ್ಕರಿಸಿಕೊಂಡು ಹೋಗಬೇಕು ಎಂದು ಹೇಳುತ್ತಿದ್ದಾರೆ. ಇನ್ನು ಸಾಮಾನ್ಯವಾಗಿ ಮನೆಯ ಪ್ರಧಾನ ಬಾಗಿಲಿನ ಹೊಸ್ತಿಲು ಎಲ್ಲಾ ಹೊಸ್ತಿಲುಗಳಿಗಿಂತ ಸ್ವಲ್ಪ ದೊಡ್ಡದಾಗಿರ್ಬೇಕು, ಅದನ್ನ ಮರಿಬಾರ್ದು. ಅಂದ್ರೆ ಸೈಜ್ ಅಲ್ಲಿ ದೊಡ್ಡದಾಗಿರ್ಬೇಕು. ಒಂದು ವೇಳೆ ನೀವೇನಾದ್ರೂ ಹೊಸ್ತಿಲ ಮೇಲೆ ನಿಂತು ಸೀನಿದಾಗ ಅದರ ಮೇಲೆ ಶುದ್ಧೋದಕವಾಗಿ ಸ್ವಲ್ಪ ನೀರನ್ನ ಚೆಲ್ಲಬೇಕು. ಯಾಕಂದ್ರೆ ಅಲ್ಲಿ ಶ್ರೀ ಮಹಾಲಕ್ಷ್ಮಿಯ ನಿವಾಸ ಸ್ಥಾನವಾಗಿ ಅಲ್ಲಿ ಶಕ್ತಿ ಪ್ರಚೋದನೆಯಾಗಿ ಶಕ್ತಿ ಪ್ರಸರಣೆ ಆಗುತ್ತೆ. ಅದರಲ್ಲೂ ಪಾಸಿಟಿವ್ ಎನರ್ಜಿ ಪಸರಿಸೋದ್ರಿಂದ ಅದರ ಮೇಲೆ ಹೀಗೆ ಸೀನೋದ್ರಿಂದ ಅದು ಅಪರಿಶುಭ್ರಗೊಳ್ಳುತ್ತೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸ್ವಲ್ಪ ನೀರನ್ನ ಚಿಮುಕಿಸಿ ಹೊಸ್ತಿಲನ್ನ ಸಾರಿಸೋದ್ರಿಂದ ಆ ದೋಷ ನಿವಾರಣೆ ಆಗುತ್ತೆ. ಹೀಗೆ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿಯ ಸ್ಥಿರ ನಿವಾಸ ಏರ್ಪಡಿಸಿಕೊಳ್ಬೇಕು ಅಂದ್ರೆ ನಾವು ಈ ರೀತಿ ಪ್ರತಿನಿತ್ಯ ಹೊಸ್ತಿಲನ್ನ ಅರಿಶಿಣ ಕುಂಕುಮಗಳಿಂದ ಅಲಂಕರಿಸಿಕೊಂಡು ಎರಡು ಶ್ವೇತ ವರ್ಣದ ಪುಷ್ಪಗಳನ್ನ ಇಟ್ಟು ನಮಸ್ಕರಿಸಿಕೊಳ್ಬೇಕು. ಆದ್ರಿಂದಲೇ ದೊಡ್ಡ ದೊಡ್ಡ ದೇವಾಲಯಗಳೇಕೆ ಚಿಕ್ಕ ಚಿಕ್ಕ ದೇವಾಲಯಗಳಲ್ಲೂ ಕೂಡ ಪ್ರಧಾನ ಹೊಸ್ತಿಲು ತಪ್ಪದೇ ಇರುತ್ತೆ. ಆ ಹೊಸ್ತಿಲನ್ನ ನಮಸ್ಕರಿಸಿಕೊಂಡೇ ನಾವು ದೇವಾಲಯದ ಪ್ರಧಾನ ದೇವರುಗಳಿಗೆ ನಮಸ್ಕರಿಸಿಕೊಳ್ಳುವುದು. ಇನ್ನು ಮನೆ ಕೂಡ ದೇವಾಲಯವೇ, ಮನೆಯೇ ದೇವಾಲಯ ಆಲಯ ಎಂದಿದ್ದಾರೆ ಹಿರಿಯರು. ಆದ್ದರಿಂದ ಅಂತಹದ್ದೇ ಒಂದು ಪವಿತ್ರ ಭಾವನೆಯಿಂದ ಮನೆಯ ಹೊಸ್ತಿಲನ್ನ ಪೂಜಿಸಿಕೊಳ್ಳಬೇಕು. ಯಾಕಂದ್ರೆ ನಮ್ಮ ಜೀವನವಿಡೀ ಈ ಮನೆಯಲ್ಲೇ ಇರುವುದರಿಂದ, ಈ ಮನೆಯಲ್ಲಿ ಕಷ್ಟ ಸುಖ ಅನುಭವಿಸೋದ್ರಿಂದ, ಈ ಮನೆಯಿಂದಲೇ ನಾವು ಸ್ವರ್ಗವನ್ನ ಕಾಣೋದ್ರಿಂದ, ಆದ್ದರಿಂದ ಮನೆಯ ಹೊಸ್ತಿಲು ಮುಖ್ಯವಾಗಿ ಈ ರೀತಿಯಾಗಿ ಶುಭ್ರವಾಗಿಟ್ಟುಕೊಂಡು ಮನೆ ಯಜಮಾನರು ಮಾನವ ಶರೀರಕ್ಕೆ ಅದನ್ನು ಹೋಲಿಸಿಕೊಂಡು ನಾವು ಹೇಗೆ ಶುಭ್ರವಾಗಿರುತ್ತೇವೋ ಹಾಗೆ ಅದನ್ನು ಶುಭ್ರವಾಗಿಟ್ಕೊಳ್ಬೇಕು. ಮಾನವ ಶರೀರಕ್ಕೂ ಹಾಗೂ ಮನೆಗೂ ಅವಿನಾಭಾವ ಸಂಬಂಧ ಇದೆ. ಆದ್ದರಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೂ ಮುನ್ನ ಹೊಸ್ತಿಲನ್ನ ತೊಳೆಯಬೇಕು. ಶುಭ್ರಗೊಳಿಸಿ ರಂಗವಲ್ಲಿಯನ್ನು ಹಾಕೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಆ ಮನೆಯಲ್ಲಿ ಧನಕನಕ ಸುರಿಸೋದಲ್ಲದೆ ಅಷ್ಟ ಐಶ್ವರ್ಯವನ್ನ ನೀಡುತ್ತಾಳೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.